ರಾಮಾಯಣ, ಮಹಾಭಾರತ, ಭಗವದ್ಗೀತೆಗಳು ಅಂತ ಏನು ಕರಿತೀವಲ್ಲ, ಅದೇ ಸಾಲಲ್ಲಿ ನಮ್ಮ ಸಂವಿಧಾನವನ್ನು ಇಟ್ಟು ಆ ಒಂದು ಲೆಕ್ಕದಲ್ಲೂ ನೋಡೋ ಅಂಥ ಒಂದು ಮಹಾನ್ ಒಂದು ಬುಕ್, ಅಂದರೆ ಒಂದು ಸಂವಿಧಾನದ ಒಂದು ಇದನ್ನ ಕೊಟ್ಟಂಥ ಮಹಾನ್ ಚೇತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಕೊಟ್ಟಂಥ ಒಂದು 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 ಅದ್ಭುತ ಬೃಹದಾದ ಕೊಡುಗೆ.
ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಮಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕವಾಗಿ ಸಂಕಲ್ಪ ಮಾಡಿದವರಾಗಿ
ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ, ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಮಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕವಾಗಿ ಸಂಕಲ್ಪ ಮಾಡಿದವರಾಗಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ
ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಿನ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕು ಈ ದಿ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಜೈ ಹಿಂದ್, ಜೈ ಹಿಂದ್,
ಜೈ ಹಿಂದ್, ಜೈ ಹಿಂದ್, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್, ಜೈ ಭೀಮ್, Bharat Ratna doctor B R Ambedkar ಅವರಿಗೆ ಸಂವಿಧಾನ ದಿವಸಕ್ಕೆ
ಜೈ. ಜೈ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ
ಜೈ.
ಬಸವ.
ನಮ್ಮ ಸಂವಿಧಾನ ಇದೆ, ಅದನ್ನ ನಾವು ಯಾವಾಗ ಕಾಲಕ್ಕೂ ನಾವು ಕಾಪಾಡ್ತೀವಿ, ಪಾಲಿಸ್ತೀವಿ ಅಂತೇಳಿ ನಾವು ಪ್ರತಿಜ್ಞೆ ಮಾಡಿದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಲ್ಲರಿಗೂ ಕೂಡ ಸಂವಿಧಾನ ದಿನಾಚರಣೆಯ ಶುಭಾಶಯಗಳು. ಈ ಸಂವಿಧಾನ ಅಂತಕ್ಕಂಥದ್ದು ನಮ್ಮ ಪ್ರಪಂಚದಲ್ಲಿ ಅತ್ಯಂತ ಆಳವಾಗಿರ್ತಕ್ಕಂಥ ಒಂದು ಸಂವಿಧಾನ ಅಂದರೆ ನಮ್ಮ ದೇಶದ ಒಂದು ಸಂವಿಧಾನ. ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂತಹ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ತಲುಪ್ತಕ್ಕಂತಹ ಒಂದು ಸಂವಿಧಾನ ನಮ್ಮ ದೇಶದಲ್ಲಿದೆ. ಇದು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ಇಪ್ಪತ್ತಾರನೇ ದಿನದಂದು ಅಂಗೀಕರಿಸಲ್ಪಟ್ಟಿತು. ಇದನ್ನ ನಾವು ಕಾನೂನಾತ್ಮಕ ದಿನಾಚರಣೆ ಅಂತ ಹೇಳಿ ಇದು ಮಾಡ್ತಿದ್ವಿ. ಆದರೆ ಡಾಕ್ಟರ್ ಮನಮೋಹನ್ ಸಾರಿ ನರೇಂದ್ರ ಮೋದಿಜಿಯವರು ಇದನ್ನ ಸಂವಿಧಾನ ದಿನಾಚರಣೆ ಅಂತ ಹೇಳ್ಬಿಟ್ಟು ಆಚರಣೆ ಮಾಡ್ಕೊಂತ ಬಂದಿದ್ವಿ. ಇಲ್ಲಿ ಸಂವಿಧಾನದಲ್ಲಿ ನಾವು ಎಲ್ಲರನ್ನೂ ಸಮಾನವಾಗಿ ಕಾಣ್ತಕ್ಕಂಥ ಆಗಿರ್ಬೋದು, ಸ್ತ್ರೀಯರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಮೀಸಲಾತಿ ಇರ್ಬೋದು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳು ಎಲ್ಲರೂ ಕೂಡ ಕಟ್ಟ ಕಡೆ ಆಶಯ ಅಂಬೇಡ್ಕರ್ದವ್ರು ಏನಿತ್ತಂದ್ರೆ ಎಲ್ಲರೂ ಕೂಡ ಸಮಾನರಾಗಿ ಬದುಕಬೇಕನ್ನೋದಿತ್ತು. ನನಗೆ ದೇವಸ್ಥಾನಕ್ಕೆ ಹೋಗಲು ಬಿಡದೇ ಇರತಕ್ಕಂಥ ಒಂದು ಸಿಚುವೇಶನ್ ಅಲ್ಲಿ ಅಂಬೇಡ್ಕರ್ ಅವರು ಈ ಒಂದು ದೊಡ್ಡ ಸಂವಿಧಾನವನ್ನು, ಒಂದು ಬೃಹತ್ ಆಕಾರವಾಗಿರ್ತಕ್ಕಂಥ ಸಂವಿಧಾನ ಪ್ರಪಂಚದ ಯಾವ ದೇಶದಲ್ಲೂ ಕೂಡ ಇಲ್ಲ, ನಮ್ಮಂತ ಸುರಕ್ಷಿತ ರಾಷ್ಟ್ರ ಮತ್ತೊಂದಿಲ್ಲ ಅಂತ ಹೇಳೋದಕ್ಕೆ ನಮ್ಮ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಹೆಮ್ಮೆ ಅಂತಂದು ನಾನು ಭಾವಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಸಂವಿಧಾನ ದಿನಾಚರಣೆ ಶುಭಾಶಯಗಳನ್ನು ಕೋರ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಎಲ್ರಿಗೂ ಬೆಳಗಿನ ವಂದನೆಗಳು. ಈ ದಿನ ವಿಶೇಷವಾಗಿ ನಮ್ಮ ಇಡೀ ಭಾರತದಲ್ಲೇ ಆ, ನವೆಂಬರ್ ಇಪ್ಪತ್ತಾರನ್ನ ಒಂದು ಸಂವಿಧಾನ ದಿವಸವಾಗಿ ಆಚರಣೆ ಮಾಡ್ತಿದ್ದೀವಿ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ನಮ್ಮ ಸಂವಿಧಾನವನ್ನು ಅಂಗೀಕರಿಸಲಾಯಿತು. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಅದನ್ನ ಅಧಿಕೃತವಾಗಿ ನಾವು ಭಾರತದ ಸಂವಿಧಾನದಲ್ಲಿ ಅಂದ್ರೆ ಅಳವಡಿಸ್ಕೊಂಡು ನಾವು ನಮ್ಮ ಭಾರತ ಅಂದ್ರೆ ಇಡೀ ಭಾರತದವರೆಲ್ಲ ನಾವು ಸಂವಿಧಾನದ ಒಂದು ಅ- ಅ- ಅಧೀನದಲ್ಲಿ ಆ ನಮ್ಮ ಸಂವಿಧಾನದ ಒಂದು ಚೌಕಟ್ಟಿನಲ್ಲಿ ನಾವು ನಡೀತಿದ್ದೀವಿ. ಅದಕ್ಕೆ ಕಾರಣ ನಮ್ಮ ಮಹಾತ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕೊಡುಗೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಮ್ಮ ಭಾರತದಲ್ಲಿ ಏನು ರಾಮಾಯಣ, ಮಹಾಭಾರತ, ಭಗವದ್ಗೀತೆಗಳು ಅಂತ ಏನ್ ಕರಿತೀವಲ್ಲ, ಅದೇ ಸಾಲಲ್ಲಿ ನಮ್ಮ ಸಂವಿಧಾನವನ್ನು ಇಟ್ಟು ಆ ಒಂದು ಲೆಕ್ಕದಲ್ಲೂ ನೋಡೋ ಅಂತ ಒಂದು ಮಹಾನ್ ಒಂದು ಬುಕ್ ಅಂದ್ರೆ ಒಂದು ಸಂವಿಧಾನದ ಒಂದು ಇದನ್ನ ಕೊಟ್ಟಂತ ಮಹಾನ್ ಚೇತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಕೊಟ್ಟಂತ ಒಂದು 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 ಅದ್ಭುತ ಬೃಹದಾದ ಕೊಡುಗೆ. ಈ ದಿನ ಏನು ಈಗ ನವೆಂಬರ್ ಇಪ್ಪತ್ತಾರು ಏನು ಆ ಸಂವಿಧಾನ ದಿನಾಚರಣೆ ಆಚರಿಸ್ತಿದ್ವಲ್ಲ, ಆ ದಿನದ ಎಲ್ಲ ಶುಭಾಶಯಗಳನ್ನ ಕೋರ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.
ಜೈ ಅಂಬೇಡ್ಕರ್.
ಓಕೆನಾ?
ಓಕೆ ಸರ್, ಎಲ್ರಿಗೂ ಧನ್ಯವಾದಗಳು ಸರ್. Thank you.